ಕಾಂಗ್ರೆಸ್ ಪಕ್ಷದ ರಾಜಕೀಯ ಚದುರಂಗ ಆಟದಲ್ಲಿ ಮೈತ್ರಿ ಪಕ್ಷದ ಮುಖಂಡರ ಲೆಕ್ಕಾಚಾರ ಮುಳುಗಿ ಹೋಗಿದ್ದು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾಗಿ ಸಾದಿಕ್ ಪಾಷಾ ಆಯ್ಕೆಯಾಗುವ ಮೂಲಕ 25 ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷ ಗದ್ದುಗೆ ಏರಿದೆ. ಮೈತ್ರಿ ಪಕ್ಷಕ್ಕೆ ತೀವ್ರ ಮುಖಭಂಗವಾಗಿದೆ. ನಗರದ ತಾಲೂಕು ಕಚೇರಿ ಸಮೀಪದ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಕಚೇರಿಯಲ್ಲಿ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ಶ್ರೀನಿವಾಸ್ ಬಿಎಂ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸಾದಿಕ್ ಪಾಷಾ ನಾಮಪತ್ರ ಸಲ್ಲಿಕೆ ಮಾಡಿದರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ಹನುಮೇಗೌಡ ಬಿ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪ್ರಕಾಶ್ ಹೆಚ್ಕೆ ನಾಮಪತ್ರ ಸಲ್ಲಿಕೆ ಮಾಡಿದ್ದರು. ಪಿಎಲ್ಡಿ ಬ್ಯಾಂಕ್ನ ಚುನಾಯಿತ 14 ಸದಸ್ಯರು, ಒಂದು ನಾಮನಿರ್ದೇಶಿತರು ಸೇರಿದಂತೆ ಒಟ್ಟಾರೆ 15 ನಿರ್ದೇಶಕರ ಮತ ಚಲಾವಣೆ ಮಾಡಿದರು. ಸದಸ್ಯರು ಜಿದ್ದಾಜಿದ್ದಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಸಾದಿಕ್ ಪಾಷಾ 8 ಮತಗಳನ್ನು ಪಡೆದು ಅಧ್ಯಕ್ಷ ಸ್ಥಾನ ಪಡೆದರೆ, ಮೈತ್ರಿ ಅಭ್ಯರ್ಥಿ ಶ್ರೀನಿವಾಸ್ 7 ಮತ ಪಡೆದು ಪರಾಭವಗೊಂಡರು.
ಇತಿಹಾಸದಲ್ಲೇ ನಾನು ಪ್ರಥಮವಾಗಿ ನೋಡ್ತಾ ಇರೋದು. ನಾನು 1987ರಲ್ಲಿ ರಾಜಕೀಯಕ್ಕೆ ಬಂದವನು. ಸಹಕಾರ ಸಂಘದಲ್ಲಿ ನಾನು ಶ್ರೀನಿವಾಸಪುರ VSSನಲ್ಲಿ ಶ್ರೀನಿವಾಸಪುರ ಹಾಲು ಉತ್ಪಾದಕ TAPCMS ಅಧ್ಯಕ್ಷರಾಗಿ ಕೆಲಸ ಮಾಡಿದೆ. ಆದರೆ ಈ ರೀತಿ ನಮಗೆ MLA support ಮಾಡಿ ಜಾತಿ ಭೇದವಿಲ್ಲದಲೇ ಒಬ್ಬ ಹಿಂದುಳಿದ ವರ್ಗವನ್ನು ಒಬ್ಬ ಅಧ್ಯಕ್ಷನಾಗಿ ಮಾಡಿ ಅವರ ಸಪೋರ್ಟ್ ಕೊಟ್ಟು ನಮಗೆ ಎಲ್ಲರೂ ಸಪೋರ್ಟ್ ಕೊಟ್ಟು ಅವರ ಅಭಿವೃದ್ಧಿ ಪಡಿಸ್ತಾರೆ. ಅದೇ ರೀತಿ ನಮ್ಮ ಹಿರಿಯ ನಾಯಕರಾದ ಕಾಂತಣ್ಣವರು, ಹೇಮಂತಣ್ಣವರು, ಗೋವಿಂದರಾಜು ಅವರು ಹಾಗೂ CR ಗೌಡರು, ಎಲ್ಲ ಮುಖಂಡರುಗಳು ನಮಗೆ ಬೆಂಬಲ ಕೊಟ್ಟು ಇವತ್ತು ಕಾಂಗ್ರೆಸ್, ನಾವು ಕಾಂಗ್ರೆಸ್ನವ್ರು ಇರಲಿಲ್ಲ, ನಾನು ಪಕ್ಕಾ ಕಾಂಗ್ರೆಸ್ನವನು, ನಾವು ಮೂರೇ ಜನ ಇದ್ದಿದ್ದು. ಅಂಥೊಂದು ಎಲ್ಲರೂ ಸೇರಿ ಸಪೋರ್ಟ್ ಮಾಡಿ ಇವತ್ತು ನಮ್ಮ ಒಂದು ಕಾಂಗ್ರೆಸ್ ಬಾವುಟವನ್ನು ಆರಿಸಿದ್ದಾರೆ. ನಾವು ಸಹ ಬ್ಯಾಂಕಿಗೆ ಇನ್ನೂ ಹೆಚ್ಚಿಗೆ ದುಡಿತೀವಿ ಅಂತ ಹೇಳ್ಬಿಟ್ಟು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಪ್ರಕಾಶ್ ಹೆಚ್ಕೆ 8 ಮತಗಳನ್ನು ಪಡೆದು ಉಪಾಧ್ಯಕ್ಷ ಸ್ಥಾನ ಪಡೆದುಕೊಂಡಿದ್ದು, ಹನುಮೇಗೌಡ ಬಿ 7 ಮತಗಳನ್ನು ಪಡೆಯುವ ಮೂಲಕ ಸೋಲು ಕಂಡಿದ್ದಾರೆ. ಮೈತ್ರಿಗೆ ಭಾರೀ ಮುಖಭಂಗ. ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಬೆಂಬಲಿತರಾಗಿ ಗೆಲುವು ಪಡೆದಿದ್ದ 10 ನಿರ್ದೇಶಕರಲ್ಲಿ 3 ನಿರ್ದೇಶಕರು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದರೆ, ಕಾಂಗ್ರೆಸ್ ಬೆಂಬಲಿತ 4 ನಿರ್ದೇಶಕರು, ನಾಮನಿರ್ದೇಶಿತ ಒಬ್ಬರು ಸೇರಿದಂತೆ 8 ನಿರ್ದೇಶಕರ ಬಲದೊಂದಿಗೆ ಜೆಡಿಎಸ್ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಸೇರಿದ ಸಾದಿಕ್ ಪಾಷಾ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಗೆಲುವು ಸಾಧಿಸಿದರು. 10 ನಿರ್ದೇಶಕರಿದ್ದರೂ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನ ಕೈಚೆಲ್ಲಿದ ಮೈತ್ರಿ ಪಕ್ಷದ ಮುಖಂಡರು ತೀವ್ರ ಮುಖಭಂಗವಾಗಿದ್ದು, ಕೆಲ ಮುಖಂಡರ ಪೂರ್ವಗ್ರಹ ಪೀಡಿತರಂತೆ ಮಾತನಾಡಿದ್ದು ಮೈತ್ರಿ ಪಕ್ಷದ ಸೋಲಿಗೆ ಕಾರಣವಾಗಿರಬಹುದು ಎಂಬ ಸಾರ್ವಜನಿಕವಾಗಿ ಚರ್ಚೆ ಕೇಳಿಬಂದಿದೆ. ಕಾಂಗ್ರೆಸ್ ಪಕ್ಷ ಭರ್ಜರಿಯಾಗಿ ಗೆಲುವು ಸಾಧಿಸುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಜೈಕಾರ ಹಾಕುವ ಮೂಲಕ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ರೈತ ಮಹಿಳೆಯರ ಬೆಂಬಲ. ಕಾಂಗ್ರೆಸ್ ಪಕ್ಷ ಪಿಎಲ್ಡಿ ಬ್ಯಾಂಕ್ನಲ್ಲಿ ಗೆಲುವು ಸಾಧಿಸಲು 3 ರೈತ ಮಹಿಳೆಯರು ಪ್ರಮುಖ ಪಾತ್ರ ವಹಿಸಿದ್ದು, ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ ಗಂಗಲಕ್ಷ್ಮಮ್ಮ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಮಿಂಚಿದ್ದಾರೆ.
ಮೊದಲಿಗೆ ನಮ್ಮ ಶಾಸಕರಾದ ಸೀನಣ್ಣವ್ರಿಗೆ ಧನ್ಯವಾದ ಹೇಳೋಕ್ಕೆ ನಾನು ಭಾವಿಸ್ತೀನಿ. ಹಾಗೆ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಅವರು ನಾಯಕರುಗಳು, ನಮ್ಮ ಡೈರೆಕ್ಟ್ರುಗಳು, ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ಇವರೆಲ್ಲರೂ ಧನ್ಯವಾದ ಹೇಳ್ತೀನಿ. ನಾನು ಹಿಂದೆ JDS ಅಲ್ಲಿದ್ದೆ. ಒಂದು 30 ವರ್ಷದ ಕಾಲನೂ ನಾನು JDSಲ್ಲೇ ಮುಂದುವರ್ಕೊಂಡು ಬಂದಿದ್ದೆ. ಕಾರಣಾಂತರದಿಂದ ನಾನು MLAರು ಅವರು ಕೆಲಸ ಕಾರ್ಯ ನೋಡಿ ನಾನು ಅವ್ರ ಜೊತೆಗೆ ಸೇರಬೇಕು ಅನ್ನೋದು ನನಗೆ ಮನಸ್ಸಿತ್ತು. ನಾನು ಹಂಗಾಗಿ ಇವತ್ತು ಕಾಂಗ್ರೆಸ್ ಅಧಿಕೃತವಾಗಿ ಸೇರ್ಪಡೆಯಾಗಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಅವ್ರ ಜೊತೆಗಿದ್ದು ಅವ್ರ ಬೆಂಬಲ ಪಡ್ಕೊಂಡು ನಾನು ಈ ಬ್ಯಾಂಕಿಗೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಅನ್ನೋದು ನನ್ನ ಕನಸೈತೆ. ನಾನು ಮುಂದೆ ಡೈರೆಕ್ಟ್ ಆಗ್ತೀನೋ ಬಿಡ್ತೀನೋ, ಆದರೆ ನನಗೆ PLD bank ಅನ್ನೋದು ಒಂದು ನನಗೆ ಭಾಳ ಹೆಮ್ಮೆಯ ನನಗೆ ವಿಚಾರ. ನನಗೆ ಈ ಬಿಲ್ಡಿಂಗ್ ಕಟ್ಟೋದ್ರಿಂದ ಹಿಡಿದು ಇಲ್ಲಿ ತನಕ ನನಗೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ಹಾಗೂ ಶಾಸಕರು ಮೊದಲಿಗಾಗಿ ಈ ಬ್ಯಾಂಕಿಗೆ ನಾನು ಬ್ಯಾಂಕ್ ಹಿಡಿಬೇಕು ಅಂತ ಅವ್ರು ಶಾಸಕರಿಗೆ ಕೇಳಿದಾಗ 5 ಲಕ್ಷ ರೂಪಾಯಿ ದುಡ್ಡು, ಅವರು ಶಾಸಕರೇ ಆಗಿರಲಿಲ್ಲ ಆವಾಗ ನಮಗೆ ದೇಣಿಗೆ ಕೊಟ್ಟರು. ಆ ದುಡ್ಡಿಂದಲೇ ನಾವು ಇವತ್ತು ಬ್ಯಾಂಕಿಗೆ ಸ್ಟಾರ್ಟ್ ಮಾಡಿ ಇವತ್ತು ಈ ಮಟ್ಟಕ್ಕೆ ಇವತ್ತು ಎಲ್ಲರೂ ಸಹಕಾರ ಕೊಟ್ಟರು. ಆಮೇಲೆ ಈ ಮಟ್ಟಕ್ಕೆ ಬ್ಯಾಂಕ್ ಮಾಡಿ ಇವತ್ತು ಏನೋ ಒಂದು ಶಾಸಕರು ಇದು ಸನ್ನಿಧಿಯಲ್ಲಿ ನಾನು ಅವ್ರಿಗೆ ಧನ್ಯವಾದ ಅರ್ಪಿಸಿ ನಾನು ಇವತ್ತು ಕಾಂಗ್ರೆಸ್ಸಿಗೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾ ಇದ್ದೀನಿ. ಕಾಂತಣ್ಣವರು ನಮಗೆ, ನಮ್ದು ಎಲ್ಲ ಲೀಡರ್ಗಳು, ಕಾಂತಣ್ಣವರು, MLC ರಮಣ್ಣವರು, ಇವರೆಲ್ಲ ಸಹಕಾರದಿಂದ ಇವತ್ತು ನಾನು ಇವತ್ತು ಒಂದು ಕ್ಯಾಂಡಿಡೇಟ್ ಆಗಿ ನನಗೆ ಇವತ್ತು ಕ್ಯಾಂಡಿಡೇಟ್ ಮಾಡಿದ್ರು ಇವರೆಲ್ಲ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಲೀಡರ್ಗಳು, ನಮ್ಮ ನಾಯಕರು, ಹೇಮಂತಣ್ಣ, ಗೋವಿಂದಣ್ಣವರು, ಎಲ್ಲ ನಾಯಕರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನಂಥ ಎಲ್ಲೋ ಇದ್ದವನಿಗೆ ಕರ್ಕೊಂಬಂದು ಒಂದು ಕ್ಯಾಂಡಿಡೇಟ್ ಮಾಡಿದ್ರು. ನಮ್ಗೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ನಾನು ಧನ್ಯವಾದ ಹೇಳಿ ನಾನು ನಮಸ್ಕರಿಸುತ್ತಾ ನಾನು ಎರಡು ಮಾಡ್ತೀವಿ ಸರ್.
ಸರ್, ಸುಮಾರು ಜನ ಪಕ್ಷ ಬಿಟ್ಟು ತಮ್ಮ ಜೊತೆ ಬಂದಿದ್ದಾರೆ. ಸುಮಾರು ಜನ ಪಕ್ಷ ಬಿಟ್ಟು ತಮ್ಮ ಜೊತೆ ಬಂದಿದ್ದಾರೆ ಅಂತ.
ಹೌದು, ಎಲ್ಲರೂ ನಮ್ಮ ಜೊತೆಗೆ ಬಂದಿರುವಂಥವ್ರು ಎಲ್ಲರೂ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ. ನಾವೆಲ್ಲ ಜೊತೆಗಿರ್ತೀವಿ ಇನ್ನು ಮುಂದೆ MLA ಜೊತೆಗೆ. MLA ಬಳಸ್ಕೊಂಡು ಬ್ಯಾಂಕಿಗೆ ಆಗ್ಬೋದು.
ಅಭಿನಂದನೆ ಅಧ್ಯಕ್ಷ ಸಾದಿಕ್ ಪಾಷಾ, ಉಪಾಧ್ಯಕ್ಷ ಪ್ರಕಾಶ್ ಹೆಚ್ಕೆ ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗೆ ಮತ ನೀಡಿದ ಸೋಮಶೇಖರ್, ಗಂಗಲಕ್ಷ್ಮಮ್ಮ, ವೆಂಕಟಲಕ್ಷ್ಮಮ್ಮ, ಎಸ್ ಹರೀಶ್ ಬಾಬು, ಜಯಮ್ಮ, ನಾಮನಿರ್ದೇಶಿತ ಸದಸ್ಯ ವಕೀಲ ರಘುನಾಥ್ಗೆ ಶಾಸಕ ಎನ್ ಶ್ರೀನಿವಾಸ್, ಮಾಜಿ ಎಂಎಲ್ಸಿ ಬಿಎಂಎಲ್ ಕಾಂತರಾಜು, ಎನ್ಪಿಎ ಅಧ್ಯಕ್ಷ ನಾರಾಯಣಗೌಡ, ಮಾಜಿ ಅಧ್ಯಕ್ಷ ಎನ್ಪಿ ಹೇಮಂತ್ ಕುಮಾರ್ ಸೇರಿದಂತೆ ಅನೇಕರು ಅಭಿನಂದನೆ ಸಲ್ಲಿಸಿದರು.
भारत माता की! बोलो भारत माता की! ಕಾಂಗ್ರೆಸ್ ಪಕ್ಷಕ್ಕೆ! ರಾಹುಲ್ ಗಾಂಧಿ ಕಿ! ಸೋನಿಯಾ ಗಾಂಧಿ ಕಿ! ಶ್ರೀನಾಥ್ಗೆ! MLA Srinivas ಅವ್ರಿಗೆ! ಕಾಂಗ್ರೆಸ್ ಪಕ್ಷಕ್ಕೆ, MLA Srinivas ಅವರಿಗೆ, MLC ರವಣ್ಣಗೆ, MLC ರವಣ್ಣಗೆ, BML Kantharaj ಅವ್ರಿಗೆ, BML Kantharaj ಅವ್ರಿಗೆ, DK ಸಾಹೇಬ್ರಿಗೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಆರ್ ಗೌಡ, ಎನ್ಪಿಎ ಅಧ್ಯಕ್ಷ ನಾರಾಯಣಗೌಡ, ಮಾಜಿ ಅಧ್ಯಕ್ಷ ಎನ್ಪಿ ಹೇಮಂತ್ ಕುಮಾರ್, ನಗರಸಭೆ ಅಧ್ಯಕ್ಷ ಗಣೇಶ್, ಸದಸ್ಯ ಪಿ ಪ್ರದೀಪ್, ಟಿಎಪಿಸಿಎಂಎಸ್ ಅಧ್ಯಕ್ಷ ನರಸಿಂಹಮೂರ್ತಿ, ಮುಖಂಡರಾದ Agalekuppe Govindaraju, Machanayakanahalli MK Nagaraju, T Nagaraju, Jagadish, CM Gowda, Hasiruvalli Kumar, Vasu, Hanumantharaju, Chikkahanumegowda, Shailendra, Venkatesh, Narasimhamurthy, Beeragondanahalli Ramesh, Madhu, Purushottam, Manjunath Gowda, Ramesh ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.